ಬಳಗಾನೂರಿನ ಸರಕಾರಿ ಪ್ರೌಢಶಾಲೆಯಲ್ಲಿ ಪಾಲಕ ಶಿಕ್ಷಕರ ಮಹಾಸಭೆ ಯಶಸ್ವಿ. ಸರಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾಗಿದ್ದ ಪಾಲಕ ಮತ್ತು ಶಿಕ್ಷಕರ ಮಹಾಸಭೆ ಬಳಗಾನೂರಿನ ಸರಕಾರಿ ಪ್ರೌಢಶಾಲಾ ಆವರಣದಲ್ಲಿ ಶುಕ್ರವಾರ ಬೆಳಿಗ್ಗೆ ಮಕ್ಕಳ ದಿನಾಚರಣೆಯೊಂದಿಗೆ ಮುಖ್ಯೋಪಾಧ್ಯಾಯಿನಿ ಮಹಾದೇವಮ್ಮರವರ ನೇತೃತ್ವದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿಯ ಸಹಕಾರದಲ್ಲಿ ಸಿಆರ್ಸಿ ಹಾಗೂ ಮೇಲಾಧಿಕಾರಿಗಳ ಮೇಲುಸ್ತುವಾರಿಯಲ್ಲಿ ಊರಿನ ಮುಖಂಡರ ಉಪಸ್ಥಿತಿ, ಶಿಕ್ಷಕ, ಶಿಕ್ಷಕಿ, ಬೋಧಕೇತರ ಸಿಬ್ಬಂದಿ ಮತ್ತು ಪಾಲಕರ ಸಹಭಾಗಿತ್ವದಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಆಯೋಜನೆಗೊಂಡು ಅರ್ಥಪೂರ್ಣವಾದ ಮತ್ತು ಯಶಸ್ವಿ ಕಾರ್ಯಕ್ರಮವೆನಿಸಿಕೊಂಡಿತು. ಬೆಳಿಗ್ಗೆ ಉದ್ಘಾಟನೆಯೊಂದಿಗೆ ಆರಂಭವಾದ ಕಾರ್ಯಕ್ರಮದಲ್ಲಿ ಶಾಲೆಯ ನಳಬಳಕೆ, ಶಾಲೆಯ ಸ್ವಚ್ಛತೆ ಮತ್ತು ಶಿಸ್ತಿನ ಪರಿಶೀಲನೆ, ಸಂವಹನ ತಂತ್ರಜ್ಞಾನ ಬಳಕೆ, ಶಾಲೆಯ ಅಭಿವೃದ್ಧಿ ಯೋಜನೆಗಳ ಚರ್ಚೆ, ಶಾಲಾ ಮೂಲಭೂತ ಸೌಲಭ್ಯಗಳು, ಸುರಕ್ಷತೆ ಮಾನದಂಡಗಳ ಪರಿಶೀಲನೆ, ಮಕ್ಕಳ ಕಲಿಕಾ ಮಟ್ಟ ಮೌಲ್ಯಮಾಪನ, ವಿದ್ಯಾರ್ಥಿಗಳ ಹಾಜರಾತಿ, ಶಿಸ್ತು, ಸಮವಸ್ತ್ರ, ಆರೋಗ್ಯ, ಸ್ವಚ್ಛತೆ, ಶಿಕ್ಷಕರ ಪಾಠ ಯೋಜನೆ, ಪಠ್ಯಪುಸ್ತಕ ಬಳಕೆ, ಕ್ರಿಯಾಶೀಲ ಕಲಿಕೆ, ಪೋಷಕರ ಸಭೆ, ಕಾರ್ಯಕ್ರಮಗಳು ಮತ್ತು ಮುಂದಿನ ಯೋಜನೆ, ಮಕ್ಕಳ ಹಕ್ಕುಗಳು ಮತ್ತು ರಕ್ಷಣೆ ಕುರಿತು ಜಾಗೃತಿ, ಆರ್ಟಿಇ ಕಾಯ್ದೆ ಕುರಿತು ವಿವರಣೆ, ಮಕ್ಕಳ ಹಕ್ಕುಗಳ ನೀತಿ, ಪಿಒಸಿಎಸ್ಒ ಕಾಯ್ದೆ ಕುರಿತು ಜಾಗೃತಿ, ಬಾಲಕರ ಮತ್ತು ಬಾಲಕಿಯರ ಸುರಕ್ಷತಾ ಕ್ರಮಗಳ ಪರಿಶೀಲನೆ, ಶಾಲಾ ಸೌಲಭ್ಯಗಳ ಬಳಕೆ ಮತ್ತು ಅವಲೋಕನ, ಶಾಲಾ ಅಭಿವೃದ್ಧಿಗೆ ಪೋಷಕರ ಸಲಹೆಗಳ ಸ್ವೀಕೃತಿ, ವಿದ್ಯಾರ್ಥಿಗಳ ಸಾಧನೆ ಕುರಿತ ಚರ್ಚೆ ಮಾಡುವ ಮೂಲಕ ಮುಕ್ತಾಯವಾಯಿತು. ಈ ಕಾರ್ಯಕ್ರಮದಲ್ಲಿ ಊರಿನ ಮುಖಂಡರು, ಮುಖ್ಯೋಪಾಧ್ಯಾಯರು, ಶಾಲಾ ಅಭಿವೃದ್ಧಿ ಮಂಡಳಿಯ ಪದಾಧಿಕಾರಿಗಳು, ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮಾತನಾಡಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು. ಈಗಲಾದರೂ ಜನ ಖಾಸಗಿ ಶಾಲಾ ಕಾಲೇಜುಗಳ ವ್ಯಾಮೋಹದಿಂದ ಹೊರಬಂದು ಸರಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಿ ಸರಕಾರಿ ಶಾಲೆಗಳ ಪ್ರಗತಿಗೆ ಮುಂದಾದರೆ ಮಾತ್ರ ಸರಕಾರದ ಈ ಕಾರ್ಯಕ್ರಮಗಳು ಫಲ ನೀಡಿದಂತಾಗುತ್ತದೆ. ಪಾಲಕ, ಬಾಲಕ, ಮಾಲಕ, ಚಾಲಕರ ಪರಿವರ್ತನೆಯೇ ದೇಶದ ಪರಿವರ್ತನೆಗೆ ನಾಂದಿಯಾಗುತ್ತದೆ. ಈ ಮೂಲಕವಾದರೂ ಸರಕಾರಿ ಶಾಲೆಗಳು ಉಳಿದು ಬೆಳೆಯಲಿ. ವರದಿ ಸುರೇಶ ಬಳಗಾನೂರು.
ಹಾಕಿದ್ಮೇಲೆ ಮತ್ತೆ ಏನ್ ಮಾಡ್ತದಂದ್ರ ಮುಳ್ಳಿನ ಕಟ್ಟಿಗೆಗಳನ್ನ ಮತ್ತೆ ಹಾಕತ್ತಂತದು. ಹಾಕಿದ್ಮೇಲೆ ತನ್ನ ಒಂದು ರೆಕ್ಕೆಗಳನ್ನ, ತನ್ನ ಗರಿಗಳನ್ನ ಬಿಡಿಸಿ ಮತ್ತೆ ಆ ಮುಳ್ಳಿನ ಮೇಲೆ ಮತ್ತೆ ಒಂದ್ಸಲ ಹಾಸುತ್ತಂತ. ಇದೆಲ್ಲ ವ್ಯವಸ್ಥೆ ಆದ್ಮೇಲೆ ಹೆಣ್ಣು ಹಕ್ಕಿ ಏನ್ ಮಾಡುತ್ತಂದ್ರ ಮೊಟ್ಟೆ ಇಟ್ಟು ಅದ್ರ ಮೇಲೆ ಕಾವು ಕೊಟ್ಟು ಅದು ಏನ್ ಮಾಡುತ್ತಂದ್ರ, ಬಟ್ ಈ ಸಲ ಏನಾಗಿದ್ರಂದ್ರ ನಮ್ಮ ಅಪ್ಪಾಜಿ ಅವ್ರಿಗೆ ಆಹ್ವಾನ ಇತ್ತೋ ಇಲ್ಲ ಗೊತ್ತಿಲ್ಲ, ಆದ್ರ ಅವರು ಏನ್ ಮಾಡಿದ್ರಂದ್ರ ಅವತ್ತು ಜನವರಿ ಆಗಸ್ಟ್ 15ಕ್ಕ ಅವತ್ತು ಬಂದು ಸ್ಟೇಜ್ ಮೇಲೆ ಕುಂತಿದ್ರು ನಮ್ಮಪ್ಪ. ನನಗೆ ಸ್ಟೇಜ್ ಮೇಲೆ ಕುಂತ್ರ ನಮ್ಮ ಅಪ್ಪ ಬಂದ, ನನ್ಗೆ ಗೊತ್ತಿಲ್ದ ಬಂದಿದ್ರು ಅವರು. ಅಪ್ಪ ಬಂದಾನ ಅಂತ ಹೇಳಿ ಬಹಳ ಖುಷಿಯಿಂದ ನಾನು ಏನ್ ಮಾಡಿದ್ದೆ ಅಂದ್ರ, ನಾನು ಈ ಸಲ ಗಟ್ಟಿ ಹಾಕಿದ ಭಾಷಣ, ಮತ್ತೆ ಜನವರಿ 26ಕ್ಕೆ ಗಟ್ಟಿ ಹಾಕಿದ ಭಾಷಣ.
ಮಾಡಿದ್ದಾರೆ. ಈ ವಿಡಿಯೋನ ಪ್ಲೇ ಮಾಡ್ತೀನಿ, ಸ್ವಲ್ಪ ಕೇಳಿಸ್ಕೊಳ್ಳಿ.
ಬಹಳ ಸ್ಟ್ರಿಕ್ಟ್ ಆಗಿ ನಾವೆಲ್ಲರೂ ಕೂಡ ಈಗಾಗಲೇ ನಾವು ಈವನ್ SDMC ಅವರಿಗೆ ನಾನು ಇವತ್ತು SDMC ಅವರಿಗೆ ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳಿಗೆ ಗೊತ್ತಾಗೋದಿಲ್ಲ.
ಮೂಲಕ ಜೊತೆಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಏ, ನಿಧಾನ ಹೋಗ್ರಿ. ಏ ಬಜ್ಜ, ನಿಧಾನ ಹೋಗ.